ನಮಸ್ತೆ, ಸ್ಟ್ರೈಟ್ ಫಾರ್ವರ್ಡ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ ಸ್ಟ್ರೈಟ್ ಫಾರ್ವರ್ಡ್. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದವರು ಆನ್ಲೈನ್ ಥ್ರೂ ಕನೆಕ್ಟ್ ಇದ್ದಾರೆ. ಅವ್ರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೊಸ ಭಾರತದ ಶಕ್ತಿಗೆ ಸಾಕ್ಷಿ ಎಂಬಂತೆ maldives ಸರ್ಕಾರದ ಮೂವರು ಸಚಿವರನ್ನ ಅಮಾನತು ಮಾಡಲಾಗಿದೆ. ವೀರೇಂದ್ರ ಉಪ್ಪುಂದವರೇ, ಭಾರತದ ಸಾಮರ್ಥ್ಯಕ್ಕೆ ಸಾಕ್ಷಿ ಎಂಬಂತೆ ಪಾಠ ಕಲಿತ maldives ನ ಮೂವರು ಉಪಸಚಿವರು ಯಾರ್ಯಾರು? maldives ಸರ್ಕಾರ ಈಗ ಏನು ಹೇಳ್ತಿದೆ ಸರ್?
ನೋಡಿ, maldives ಸರ್ಕಾರದ ಉಪಸಚಿವರು, ಮೂವರು ಉಪಸಚಿವರು, ಏನು ಅವರ ಹೆಸರು, ಮೂರು ಜನ, ಮರಿಯಂ ಶಿವುನಾ, ಅಬ್ದುಲ್ಲಾ ಮಜೀದ್ ಹಾಗೂ ಮಾಲ್ಶಾ ಶರೀಫ್. ಈ ಮೂವರನ್ನೂ ಕೂಡ ಉಪಸಚಿವ ಸ್ಥಾನದಿಂದ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. maldives ಸರ್ಕಾರವೇ ಆದೇಶ ಹೊರಡಿಸಿರುವಂಥದ್ದು. ಯಾಕೆ? ಇದಕ್ಕೆ ಮುಖ್ಯ ಕಾರಣ ಭಾರತದ ವಿರುದ್ಧ, ಭಾರತೀಯರ ವಿರುದ್ಧ, ಭಾರತದ ಪ್ರಧಾನಮಂತ್ರಿಗಳ ವಿರುದ್ಧ, ಭಾರತದ ಪ್ರವಾಸಿ ತಾಣದ ಬಗ್ಗೆ, ಭಾರತೀಯರ ಕಲ್ಚರ್ ಬಗ್ಗೆ, ಭಾರತೀಯರ ಸಂಸ್ಕೃತಿಯ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆಯನ್ನು ಕೊಟ್ಟರು ಅನ್ನುವ ಕಾರಣಕ್ಕಾಗಿ, ಆಕ್ಷೇಪಾರ್ಹ ಟ್ವೀಟ್ಗಳನ್ನ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ ಅವ್ರನ್ನ ಅಮಾನತು ಮಾಡಿರುವಂಥದ್ದು. ಸಿ ಏನಾಯಿತು ಇದರ ಹಿನ್ನೆಲೆ ಒಂದು ಸ್ವಲ್ಪ ನಿಮ್ಗೆ ಹೇಳ್ತೀನಿ ನೋಡಿ. ಗುರುವಾರ, ಕಳೆದ ಗುರುವಾರ narendramodi ಅವರು lakshadweep ಕ್ಕೆ ಏನು ಪ್ರವಾಸ ಹೋಗಿದ್ರು, ಭೇಟಿ ಕೊಟ್ಟಿದ್ರು, ಅದರ ಒಂದಷ್ಟು ಫೋಟೋಗಳನ್ನ ಟ್ವೀಟ್ ಮಾಡ್ತಾರೆ. lakshadweep ದ ಸೌಂದರ್ಯವನ್ನು, ಅಲ್ಲಿನ ದ್ವೀಪಗಳ ಅತ್ಯದ್ಭುತವಾದ ಚಿತ್ರಣವನ್ನು ಅವರು ಫೋಟೋಗಳ ಮೂಲಕ ಜನರಿಗೆ ನೀಡಿ ಹೇಳ್ತಾರೆ. ಅವರ ಟ್ವೀಟ್ನ ಸಾರಾಂಶವನ್ನು ನಾನು ನಿಮ್ಗೆ ಹೇಳ್ತೀನಿ. ಸ್ಟನ್ನಿಂಗ್ ಬ್ಯೂಟಿ ಆಫ್ islands ಅಂತ ಹೇಳಿ narendramodi ಅದನ್ನು ಹಂಚ್ಕೋತಾರೆ. ಯಾರ್ಯಾರು ಭಾರತೀಯರು ಪ್ರವಾಸಿಗಳಿದ್ದಾರೆ ಅವರ ಲಿಸ್ಟಲ್ಲಿ lakshadweep ಇರಬೇಕು ಅನ್ನೋದು ಅವರ ಉದ್ದೇಶ. ಅಂದರೆ ಮೂಲ ಉದ್ದೇಶ lakshadweep ವನ್ನು ಪ್ರವಾಸಿ ತಾಣವಾಗಿ ಉತ್ತೇಜಿಸುವಂತಹ ಉದ್ದೇಶದೊಂದಿಗೆ narendramodi ಈ ಟ್ವೀಟ್ನ ಮಾಡಿದ್ದು. lakshadweep ದ ಸಮುದ್ರ ತೀರ, ಸಮುದ್ರದ ಕಿನಾರೆ, ದ್ವೀಪಗಳು, ಆ ಅದ್ಭುತವಾದ ಚಿತ್ರಣ, ಅದ್ಭುತವಾದ ಸೌಂದರ್ಯ, ಆ ಚಿತ್ರಣವನ್ನು ಕೊಟ್ಟು ನಿಮ್ಮ ಲಿಸ್ಟಲ್ಲಿ lakshadweep ವೂ ಕೂಡ ಇರಲಿ ಪ್ರವಾಸಿಗರ ಲಿಸ್ಟಲ್ಲಿ, lakshadweep ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಹೊಂದಬೇಕು ಅನ್ನುವ ಉದ್ದೇಶದಿಂದ ಅವರು ಈ ಟ್ವೀಟನ್ನು ಮಾಡಿರ್ತಾರೆ. ಅದರಲ್ಲಿ ಎಲ್ಲೂ ಕೂಡ ಅವರು ಸುಮಾರು ಆರೇಳು ಟ್ವೀಟ್ಗಳನ್ನ ಮಾಡಿರ್ತಾರೆ. ಎಲ್ಲೂ ಕೂಡ ಒಂದೇ ಒಂದು ಅಕ್ಷರ maldives ಬಗ್ಗೆ ಪ್ರಸ್ತಾಪ ಇರೋದಿಲ್ಲ. ಬೇರೆ ಯಾವುದೇ ದೇಶದ ಬಗ್ಗೆ, ಬೇರೆ ಯಾವುದೇ ದ್ವೀಪಖಂಡದ ಬಗ್ಗೆ, ಬೇರೆ ಯಾವುದೇ ದ್ವೀಪಗಳ ಬಗ್ಗೆ, ಪ್ರವಾಸಿ ತಾಣಗಳ ಬಗ್ಗೆ ಉಲ್ಲೇಖ ಇರೋದಿಲ್ಲ. ಅವರು lakshadweep ದ ಸೌಂದರ್ಯವನ್ನು ಮುಂದಿಟ್ಟು ಇದನ್ನು ನಿಮ್ಮ ಲಿಸ್ಟಲ್ಲಿ ಸೇರಿಸ್ಕೊಳ್ಳಿ, ಇದು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಆಗಬೇಕು, ಅಂತಹ ಸೌಂದರ್ಯದ ಖಣಿ ಇದು ಅನ್ನೋ ಮಾತನ್ನು narendramodi ಅವರು ಹಂಚಿಕೊಂಡಿರ್ತಾರೆ. ಇಷ್ಟೇ ಅವ್ರು ಮಾಡಿದ್ದು. ಅದು ಯಾವ ರೀತಿ ರಿಯಾಕ್ಟ್ ಮಾಡ್ತು ಅಂದರೆ maldives ಏನೋ maldives ಕತೆ ಮುಗ್ದೇ ಹೋಯ್ತು ಅನ್ನೋ ರೀತಿಯಲ್ಲಿ ಒಂದು ಕ್ನೀಜರ್ಕ್ ರಿಯಾಕ್ಷನ್ಸ್ ಬರುತ್ತೆ ಅವರಿಂದ. ಅದು ಅವರು ಮಾಲ್ಡೀವ್ಸ್ನವ್ರ ಪಾಡಿಗೆ ಅವ್ರು ಪ್ರಮೋಟ್ ಮಾಡ್ಕೊಂಡಿದ್ರೆ ಯಾರೂ ಏನು ಆಕ್ಷೇಪ ವ್ಯಕ್ತ ಮಾಡ್ತಿರಲಿಲ್ಲ. ಆದರೆ ಭಾರತದ ಬಗ್ಗೆ, ಭಾರತೀಯರ ಬಗ್ಗೆ, ಭಾರತದ ಸಂಸ್ಕೃತಿಯ ಬಗ್ಗೆ, ಭಾರತದ ಪ್ರಧಾನಮಂತ್ರಿಗಳ ಬಗ್ಗೆ, ಭಾರತೀಯ ಪ್ರವಾಸಿಗರ ಬಗ್ಗೆ, ನಮ್ಮಲ್ಲಿನ ಹೈಜಿನ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಮನಸ್ಸೋ ಇಚ್ಛೆ ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸಿ, ಇದು ಅಗತ್ಯವೇ ಇರಲಿಲ್ಲ ಅವರಿಗೆ, ಅಗತ್ಯವೇ ಇರಲಿಲ್ಲ. ಸಿ, ನಮ್ಮ ಭಾರತದ ಪ್ರಧಾನಮಂತ್ರಿಗಳು ಭಾರತದ ಪ್ರವಾಸಿ ತಾಣದ ಬಗ್ಗೆ, lakshadweep ದ ಬಗ್ಗೆ, ಅಲ್ಲಿನ ಸೌಂದರ್ಯದ ಬಗ್ಗೆ ಟ್ವೀಟ್ ಮಾಡಿದ್ರೆ ಇವ್ರು ಯಾಕೆ ಭಾರತದ ಬಗ್ಗೆ, ಭಾರತೀಯರ ಬಗ್ಗೆ, ನಾವು ಈಗ ನಾವು ಹೇಗಿದ್ದೀವಿ, ನಾ ಇಲ್ಲಿ ಪ್ರವಾಸಿ ತಾಣಗಳು ಹೇಗಿದೆ, ಭಾರತೀಯರ ಮನಸ್ಥಿತಿ ಏನು, ಇವೆಲ್ಲ ಯಾಕೆ ಬೇಕಿತ್ತು ಅವರಿಗೆ ಅಧಿಕ ಪ್ರಸಂಗ? ಆ ಅಧಿಕ ಪ್ರಸಂಗದ ಪರಿಣಾಮ ಇದು. ನೀವು ಹೇಳಿದ್ರಲ್ಲ ಈಗ ಮೂರು ಜನ ಸಚಿವರ ಅಮಾನತಿನ ವಿಚಾರ, ಆ ಅಧಿಕ ಪ್ರಸಂಗದ ಪರಿಣಾಮ ಇವತ್ತು ಅಮಾನತಾಗಿದ್ದಾರೆ. ಯಾಕಂದರೆ ಈಗಿನದ್ದು ಮೊದಲಿನ ಭಾರತ ಅಲ್ಲ. ನೋಡಿ, ಏನೇನು ಅವ್ರು ಟ್ವೀಟ್ ಮಾಡಿದ್ರು ಅಂದರೆ, ಆ ಟ್ವೀಟ್ಗಳನ್ನ ಓದಿಬಿಟ್ರೆ ಯಾರಿಗಾದರೂ ಕೂಡ, ಸಿ, ನಮ್ಮ ದೇಶದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಮಾತಾಡಿದ್ರೆ ಯಾರಿಗಾದ್ರೂ ರಕ್ತ ಕುದಿಯುತ್ತೆ. ಸೊ ಹಾಗಿದೆ ಅವರ ಟ್ವೀಟ್ಗಳು. ನೋಡಿ, ಆ ಟ್ವೀಟ್ಗಳನ್ನ ನಾನು ನಿಮಗೆ ಒಂದೊಂದಾಗಿ, ಈಗ ಮೊದಲನೇದಾಗಿ ನಾ ಏನು ಆ ಉಪಸಚಿವರಿದ್ರಲ್ಲ ಅವರು ಮಾಡಿದಂಥ ಟ್ವೀಟ್ಗಳನ್ನೇ ನಾನು ನಿಮಗೆ ವಿಸ್ತರಿಸಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಹೇಳಿದ್ನಲ್ಲ, ಮರಿಯಂ ಶಿಯೋನಾ ಅವರು ಮಾಡಿದ ಟ್ವೀಟನ್ನು ಈಗ ನಿಮಗೆ ಉಲ್ಲೇಖಿಸಿ ಹೇಳ್ತೇನೆ. ಮರಿಯಂ ಶೋಮಾ ಹೇಳ್ತಾರೆ, ಅಂದರೆ ಭಾರತ ದೇಶವನ್ನು ಕೌಡಂಗಿಗೆ ಹೋಲಿಸ್ತಾರೆ, ಅಂದರೆ ಸಗಣಿಗೆ ಹೋಲಿಸ್ತಾರೆ. ನಮಗೆ ಬಿಡಿ, ಸಗಣಿ ಪೂಜ್ಯ ಭಾವನೆ ಇದೆ, ಗೊತ್ತಾಯ್ತಾ? ಸುಟ್ಟರೆ ನೂಸಲಿಗೆ ವಿಭೂತಿಯಾದೆ ಅಂತ ಇದೆ ನಮ್ಮದ್ರಲ್ಲಿ, ಗೊತ್ತಾಯ್ತಾ? ಸೊ ಆದರೆ ಇವರು ಭಾರತವನ್ನು ಕೌಡಂಗಿಗೆ ಹೋಲಿಸಿ narendramodi ಅವ್ರನ್ನ ಜೋಕರ್ ಅಂತ ಹೇಳ್ತಾರೆ. ಎಂತಹ ಜೋಕರ್! ಇಸ್ರೇಲ್ನ ಕೈಗೊಂಬೆ ಆಗಿರುವ ನರೇಂದ್ರ ಡೈವರ್, ಅಂದರೆ ಅವರು ಅವತ್ತು ಅಲ್ಲಿ ಡೈವ್ ಮಾಡಿದ್ರು ಅನ್ನುವ ಕಾ ಹಿನ್ನೆಲೆಯಲ್ಲಿ ಅದನ್ನು ಉಲ್ಲೇಖಿಸಿ ಹೇಳ್ತಾರೆ. ಲೈಫ್ ಜಾಕೆಟ್ ಧರಿಸಿ ಫೋಸೋ ಫೋಟೋಗೆ ಫೋಸ್ ಕೊಡ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಟ್ವೀಟ್ ಮಾಡೋ ಜೊತೆಗೆ ಅವರು ಭಾರತದ ಬಗ್ಗೆ ಅತ್ಯಂತ ಆಕ್ಷೇಪಾರ್ಹ ಟ್ವೀಟ್ಗಳನ್ನ ಮಾಡ್ತಾರೆ. ಸಿ, ಅದು ಈಗ ಹುಡುಕಿದ್ರೆ ನಿಮಗೆ ಸಿಗಲ್ಲ, ಅದೆಲ್ಲ ಡಿಲೀಟ್ ಆಗಿದೆ ಈಗ. ಅವರು ಅಮಾನತು ಕೂಡ ಆಗಿದ್ದಾರೆ ಈಗಾಗಲೇ. ಮತ್ತೊಬ್ಬ maldives ಸರ್ಕಾರದ ಇನ್ನೊಬ್ಬ ಉಪಸಚಿವ ಮಾಲ್ಶಾ ಶರೀಫ್, ಆತ ಕೂಡ ಇದೇ ರೀತಿಯ ಆಕ್ಷೇಪಾರ್ಹ ಟ್ವೀಟ್ಗಳನ್ನ. ಮತ್ತೊಬ್ಬ ಮೈಜ್ ಮೊಹಮ್ಮದ್, ಅವರು ಕೂಡ ಅಲ್ಲಿಯ ಒಂದಿಷ್ಟು ಚಿತ್ರಗಳನ್ನ, ಸನ್ಸೆಟ್ನ, ಸೂರ್ಯಾಸ್ತದ ಭಾವಚಿತ್ರಗಳನ್ನ ಮಾಲ್ಡೀವ್ಸ್ದು ಪೋಸ್ಟ್ ಮಾಡಿಬಿಟ್ಟು, ಇಂಥದ್ದನ್ನು ನೀವು lakshadweep ದಲ್ಲಿ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಭಾರತೀಯರು ಬಹಳ ಕೊಳಕರು, ಅಲ್ಲಿ ರೂಮ್ಗಳಲ್ಲಿ ದುರ್ಗಂಧ ನಾರ್ತಾ ಇರುತ್ತೆ ಯಾವಾಗಲೂ ಕೂಡ, ಸೊ ಅಲ್ಲಿ ನಮಗೆ ನಾವು ಕೊಡುವಂಥ ಸರ್ವಿಸ್ನ ಅವ್ರು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಹಾಗೆ ಹೀಗೆ ಅಂತಲೇ ಅವರು ಟ್ವೀಟ್ಗಳನ್ನ ಮಾಡ್ತಾರೆ. ಸೊ ಈ ರೀತಿಯ ಟ್ವೀಟ್ಗಳ ಕಾರಣಕ್ಕಾಗಿಯೇ ಸಿ ಭಾರತದ ಹೈಕಮಿಷನರ್ ಅದನ್ನು ರೈಸ್ ಮಾಡ್ತು. ಅಲ್ಲಿನ ನಮ್ಮ ವಿದೇಶಾಂಗ ವ್ಯವಹಾರಗಳ ಸಚಿವರಿಗಾಗಲೇ ಅದ್ರ ಬಗ್ಗೆ ಏನು ಸಂದೇಶವನ್ನು ಕೊಡಬೇಕು ಕೊಟ್ಟರು. ವಿದೇಶಾಂಗ ಇಲಾಖೆಯಿಂದ ಸಂದೇಶ ಹೋದ ನಂತರ ಅಲ್ಲಿ ಕೂಡಲೇ ಅಲ್ಲಿನ ಸರ್ಕಾರ ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಅವ್ರು ಯಾರ್ಯಾರು ಹೇಳಿಕೆ ಕೊಟ್ಟಿದ್ದಾರೆ ಅದೆಲ್ಲ ಅವರ ವೈಯಕ್ತಿಕ ಹೇಳಿಕೆಗಳು ಹಾಗೂ ಅವ್ರನ್ನ ಅಮಾನತು ಮಾಡಿದ್ದೇವೆ ಅಂತಲೇ ಮೂವರನ್ನು ಕೂಡ ಅಮಾನತು ಮಾಡಿದ್ದಾರೆ. ಇದು ಅವರ ಅಮಾನತಿನ ಹಿನ್ನೆಲೆ. ಯಾಕೆ ಸಸ್ಪೆಂಡ್ ಆದರು ಅಂದರೆ ಈ ಕಾರಣಕ್ಕಾಗಿ ಸಸ್ಪೆಂಡ್ ಆದರು. ಅದಕ್ಕೆ ಹೇಳಿದೆ, bharat ಈಗಿನ bharat ಮೊದಲಿನ bharat ಅಲ್ಲ. ಯಾರೇ ಯಾವ ದೇಶದವರೇ ಭಾರತದ ವಿರುದ್ಧ, ಭಾರತದ ಸಂಸ್ಕೃತಿಯ ವಿರುದ್ಧ, ಭಾರತೀಯರ ವಿರುದ್ಧ ಮಾತನಾಡಿದರೆ ಸುಮ್ಮನಿರಲ್ಲ ಅನ್ನೋ ಸಂದೇಶ ಇಡೀ ಜಗತ್ತಿಗೆ ಇದರ ಮೂಲಕ ಹೋಗಿದೆ. ಜಗದೀಶ್,
maldives ನ ಉದ್ದಟತನಕ್ಕೆ ಪಾಠ ಎಂಬಂತೆ ಈಗ boycottmaldives ಎಂಬ ಅಭಿಯಾನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ. bharat ವಿರೋಧಿ ಧೋರಣೆಗೆ maldives ನ ಪ್ರವಾಸೋದ್ಯಮದ ಮೇಲೆ ಯಾವ ರೀತಿಯ ಪರಿಣಾಮ ಬೀರ್ಬೋದು sir?
yes, you are right. ಈಗ boycottmaldives ಅನ್ನುವಂಥದ್ದು ಟ್ವಿಟ್ಟರ್ನಲ್ಲಿ ಟ್ರೆಂಡ್ ಆಗ್ತಾ ಇದೆ. ಯಾಕಂದರೆ maldives ಅಲ್ಲಿನ ಸರ್ಕಾರದ ಕೆಲ ಉಪಸಚಿವರು ಹಾಗೂ ಅಲ್ಲಿ ಕೆಲವು ಪ್ರಭಾವಿ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಹಾಗೂ ಕೆಲವು ಪ್ರಭಾವಿಗಳು, ಉದ್ಯಮಿಗಳು ಇವರೆಲ್ಲ ರಿಯಾಕ್ಟ್ ಮಾಡಿದ ರೀತಿ ಇತ್ತಲ್ಲ, ಆ ಕಾರಣಕ್ಕಾಗಿ bharat ಇವತ್ತು boycottmaldives ಅನ್ನುವಂಥದ್ದು ಸಂದೇಶವನ್ನು ಕೊಡ್ತಾ ಇದೆ. ನೋಡಿ, ಇದನ್ನು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದರೆ maldives ಗೆ ಎಷ್ಟು ದೊಡ್ಡ ಹೊಡೆತ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಅಂಕಿ ಅಂಶಗಳ ಸಹಿತ ಹೇಳ್ತೀನಿ, ಸುಮ್ಮನೆ ಹೇಳೋದಿಲ್ಲ, ಅಂಕಿ ಅಂಶಗಳ ಸಹಿತ ಹೇಳ್ತೀನಿ. ನೋಡಿ, maldives ಗೆ ಪ್ರಪಂಚದ ಬೇರೆ ಬೇರೆ ದೇಶಗಳಿಂದ ಏನು ಪ್ರವಾಸಿಗರು ಹೋಗ್ತಾರೆ, ಅದನ್ನ ಲಿಸ್ಟ್ ಮಾಡಿದ್ರೆ ಟಾಪ್ ಟೆನ್ ಲಿಸ್ಟಲ್ಲಿ bharat ಕೂಡ ಒಂದು. ಹೀಗಾಗಿ ಇಲ್ಲಿನ ಪ್ರವಾಸಿಗರ ಮೇಲೆ ಅದು ನಿರ್ಭರವಾಗಿದೆ. ನಂಬರ್ ಟು ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಳೆದ ಒಂದು ವರ್ಷದಲ್ಲಿ maldives ಗೆ ಭಾರತದಿಂದ ಹೋದಂಥ ಪ್ರವಾಸಿಗರ ಸಂಖ್ಯೆ ಸರಿಸುಮಾರು ಎರಡು ಲಕ್ಷದ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯರು maldives ಗೆ ಪ್ರವಾಸ ಹೋಗ್ತಾ ಇದ್ರು ಅನ್ನೋದನ್ನು. ಆಮೇಲೆ maldives ಎಂಥ ಕಂಟ್ರಿ ಅಂದರೆ, ಸಿ ಅದು ತನ್ನ ಜಿ ಡಿ ಪಿಯ twenty eight percent of G D P ಪ್ರವಾಸೋದ್ಯಮದ ಮೇಲೆ ನಿರ್ಭರ ಆಗಿರುವಂಥದ್ದು. ಒಂದು ವೇಳೆ ಭಾರತೀಯರೇನಾದ್ರು ಬಾಯ್ಕಾಟ್ ಮಾಡಿದ್ರೆ ಅಲ್ಲಿನ ಜಿ ಡಿ ಪಿಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಯಾಕಂದರೆ ಅಲ್ಲಿನ ಒಟ್ಟಾರೆ ಪ್ರವಾಸೋದ್ಯಮದ ಅವರ ಒಟ್ಟಾರೆ ಪ್ರವಾಸೋದ್ಯಮದ ಏನು ಪ್ರವಾಸಿಗರು ಹೋಗ್ತಾರೆ, ಅದರಲ್ಲಿ ಶೇಕಡ ಹದಿನೈದರಷ್ಟು ಫಿಫ್ಟೀನ್ ಪರ್ಸೆಂಟ್ ಭಾರತೀಯರೇ ಹೋಗೋದು. ಅಷ್ಟರ ಮಟ್ಟಿಗೆ ಅಲ್ಲಿನ ಪ್ರವಾಸೋದ್ಯಮ ಭಾರತದ ಮೇಲೆ ನಿರ್ಭರವಾಗಿದೆ. ಹೀಗಿರುವಾಗ ಅವರು ಭಾರತದ ಮೇಲೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟು ನಾವು ಇರ್ತೀವಿ ಅಂತಲೇ ಹೇಳಿದ್ರೆ ಇದು ಮೊದಲಿನ ಭಾರತ ಅಲ್ಲ. ಹಾಗೆ ಸುಮ್ಮನೆ ಕೈ ಕಟ್ಕೊಂಡು ಕೂರ್ಲಿಕ್ಕೆ. ನಿಮಗೆ ನೆನಪಿರಲಿ, ಯಾವಾಗ ಅಭಿನಂದನ್ ನಮ್ಮ ಭಾರತದ ಹೆಮ್ಮೆಯ ಯೋಧ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಅವರ ಕೈಯಲ್ಲಿ ಸಿಗಾಕೊಂಡಾಗ ಭಾರತ ಎಂಥ ಸಂದೇಶ ಕೊಡ್ತು ಅಂದರೆ, ಪಾಕಿಸ್ತಾನದವರು ಕೈ ಹಿಡಿದು ಕರ್ಕೊಂಡು ಬಂದು ಇಲ್ಲಿ ಕಪ್ಪ ಕೊಟ್ಟು ಅವ್ರನ್ನ ಬಿಟ್ಟು ಹೋಗಬೇಕಾಯ್ತು, ಗೊತ್ತಾಯ್ತಾ? ಆ ರೀತಿಯ ಒಂದು ಸಂದೇಶ ಆಗೋಯ್ತು. ಅಲ್ಲಿನ ಉಗ್ರರು ಭಾರತದ ಮೇಲೆ ದಾಳಿ ಮಾಡಿದಾಗ ಏರ್ ಸ್ಟ್ರೈಕ್ ಮೂಲಕ ಉತ್ತರ ಕೊಟ್ವಿ. ಕೆನಡಾ ಅದ್ಯಾವುದೋ ಅನ್ನೋನ್ ಗನ್ಮನ್ ವಿಚಾರಕ್ಕೆ ಭಾರತದ ಬಗ್ಗೆ ಆಕ್ಷೇಪ ಇದ್ದಾಗ ಭಾರತ ಮುಟ್ಟು ನೋಡ್ಕೋಬೇಕು ಹಂಗೆ ಮೆಸೇಜ್ ಕೊಡ್ತು. ಇವತ್ತು ಸೈಲೆಂಟ್ ಆಗಿದೆ, ಅದ್ರ ಕೈಯಲ್ಲಿ ಯಾವ ಸಾಕ್ಷ್ಯವೂ ಇಲ್ಲ. ಭಾರತದ ಎದುರುಗಡೆ ಅದು ಬಾಯಿ ಮುಚ್ಕೊಂಡು ನಿಂತಿದೆ. ಹಾಗೆ maldives ಕೂಡ ಮೊದಲಿನ ಭಾರತ ಅಂದ್ಕೊಂಡು ಇವ್ರು ಬಾಯಿಗೆ ಬಂದಂಗೆ ಟ್ವೀಟ್ ಮಾಡಿದ್ರೆ ನಡೆಯೋದಿಲ್ಲ. ಈಗ ಇದು ಹೊಸ ಭಾರತ, ನವ ಭಾರತ, ಶಕ್ತಿಶಾಲಿ ಭಾರತ. ಅದೇ ಕಾರಣಕ್ಕಾಗಿ maldives ಭಾರತೀಯರ ಆಕ್ರೋಶಕ್ಕೆ ಬೆದರಿ ತನ್ನ ಮೂವರು ಉಪಸಚಿವರನ್ನ ಈಗಾಗಲೇ ಅಮಾನತು ಮಾಡಿದೆ. ಹಾಗೂ ಅದಕ್ಕೂ ಅವರ ಹೇಳಿಕೆಗೂ ತನ್ನ ಸರ್ಕಾರಕ್ಕೂ ಸಂಬಂಧವೇ ಇಲ್ಲ ಅನ್ನುವಂಥ ಸಂದೇಶವನ್ನು ಕೂಡ ಕೊಟ್ಟಿದೆ. ನೋಡಿ, ಭಾರತ ಎಲ್ಲ ರೀತಿಯಲ್ಲೂ ಕೂಡ ಈ ಪ್ರಕರಣದಲ್ಲಿ, ಈ ವಿಚಾರದಲ್ಲಿ ಒಂದು ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದೆ. ಭಾರತದ ಸಂಸ್ಕೃತಿಯನ್ನು, ಭಾರತೀಯರನ್ನ, ಭಾರತದ ಪ್ರಧಾನಿಯನ್ನು, ಭಾರತದ ಒಟ್ಟಾರೆ ಪರಂಪರೆಯನ್ನು ಯಾರಾದರೂ ನಿಂದಿಸುವಂಥ ಕೆಲಸ ಮಾಡಿದ್ರೆ ಸುಮ್ಮನಿರಲ್ಲ ಅನ್ನುವಂಥದ್ದು. ಅದರ ಪರಿಣಾಮವೇ ಮೂವರು maldives ಸರ್ಕಾರದ ಉಪಸಚಿವರ ತಲೆದಂಡ ಅನ್ನುವಂಥದ್ದು. ಜಗದೀಶ್.
ಹೊಸ ಭಾರತದ ವಿರುದ್ಧ ನಿಂತ ಪಾಕಿಸ್ತಾನ, ಕೆನಡಾ, ಈಗ maldives ಎಲ್ಲರಿಗೂ ಭಾರತ ತನ್ನ ಸಾಮರ್ಥ್ಯ ಏನು ಅಂತ ಸಾಬೀತು ಮಾಡಿದೆ. ಭಾರತದ ವಿರುದ್ಧ, ಭಾರತೀಯರ ವಿರುದ್ಧ, ಭಾರತೀಯತೆಯ ವಿರುದ್ಧ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಎಂಬ ಸಂದೇಶ ಈ ಮೂಲಕ ಇಡೀ ಜಗತ್ತಿಗೆ ರವಾನೆಯಾಗಿದೆ. ವೀರೇಂದ್ರ ಉಪ್ಪುಂದವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ಸ್ಟ್ರೈಟ್ ಫಾರ್ವರ್ಡ್. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮ್ಮ ಕಾರ್ಯಕ್ರಮದ ಬಗ್ಗೆ ಅಭಿಪ್ರಾಯ ತಿಳಿಸಲು ಕಮೆಂಟ್ ಮಾಡಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.